ಇತ್ತ ಕೋಪದಿಂದ ಮನೆಯಿಂದ ನಾನು ಹೊರ ಹೋಗ್ತೀನಿ ಅಂತ ಹೇಳಿ ವಿನಯ್ ಇಲ್ಲಿ ನಡ್ಕೊಂಡೋದ ಘಟನೆ ಈಗ ಲೈವ್ನಲ್ಲಿ ಕಾಣ್ತದೆ. ಹೌದು, ನಾನು ಮನೇಲಿರೋದಿಲ್ಲ, ನನಗೆ ಹೊರಗೆ ಕಳಿಸ್ಕೊಡ್ಬಿಡಿ ಅನ್ನೋ ರೀತಿಲಿ ಹೊರಗೆ ಅವರು ಕೋಪದಿಂದ ಹೋಗಿ ನಂತರ ಅಲ್ಲೇ ಒಂದು ಗಾರ್ಡನ್ ಏರಿಯಾದಲ್ಲಿ ಮತ್ತೆ ಸುಮ್ಮನೆ ಕುಳಿತುಕೊಂಡು ಮೌನವಾಗಿದ್ದಾರೆ. ಇದನ್ನು ನೋಡಿದಂಥ ಸಂಗೀತ, ತುಕಾಲಿ ಎಲ್ಲ ಬಂದು ಮಾತಾಡಿಸ್ತಾರೆ. ಹಾಗೆ ನಮ್ರತನೂ ಕೂಡ ಬಂದು ಮಾತಾಡಿಸ್ತಾರೆ ಅಂತಲೇ ಹೇಳ್ಬೋದು. ಹೌದು, ಬಂದು ಮಾತನಾಡಿಸಿ ಯಾಕೆ ವಿನಯ್ ಏನಾಯಿತು ಅಂತಂದಾಗ, ಎಷ್ಟು ದಿನ ನಾನು ಮೈಕಲ್ ಏನೇ ಜಗಳ ಆಡ್ತಿದ್ರು ಇಬ್ಬರು ಕೂಡ ಜಿಮ್ ಪಾರ್ಟ್ನರ್ ಆಗಿದ್ವಿ. ಫಿಟ್ನೆಸ್ ಬಗ್ಗೆ ನೀಟಾಗಿ ಪಾಠ ಮಾಡ್ಕೊಡ್ತಿದ್ದ, ಹೀಗೆ ಮಾಡಬೇಕು, ಹೀಗೆ ವರ್ಕೌಟ್ ಮಾಡಬೇಕು ಅಂತೆಲ್ಲ ಹೇಳ್ಕೊಡ್ತಿದ್ದ. ಹಾಗೆ ಎಲ್ಲರಿಗೂ ಹೋಲಿಸ್ಕೊಂಡ್ರೆ ಆತ ತುಂಬಾ ಒಳ್ಳೆಯವನು ಅಂತ ನಂಗೆ ಅನಿಸುತ್ತೆ. ಕೆಲವೊಂದು ಹೇಳ್ತಾರಲ್ಲ, ಒಬ್ಬರು ವ್ಯಕ್ತಿನ ಕಳ್ಕೊಂಡಾಗಲೇ ಅವರ ಬೆಲೆ ಗೊತ್ತಾಗೋದು ಅಂತ. ಖಂಡಿತ ಮೈಕಲ್ ಈಗ ಹೊರಗೆ ಹೋದ ನಂತರವೇ ಅವನ ಬೆಲೆ ನನಗೆ ಗೊತ್ತಾಗಿದ್ದು. ನಿಜಕ್ಕೂ ನಾನು ತುಂಬಾ ಆತನನ್ನು ಮಿಸ್ ಮಾಡ್ತಿದ್ದೀನಿ ಅಂತ ಹೇಳಿ ವಿನಯ್ ತುಂಬಾ ನೋವಿನಿಂದ ಹೇಳ್ಕೊಳ್ತಿದ್ದಾನೆ. ನನಗೂ ಈ ಕ್ಷಣಕ್ಕೆ ಈಗಲೇ ಹೊರಟೋಗ್ಬೇಕು ಅಂತ ಅನ್ನಿಸ್ತದೆ, ಆದರೆ ಇನ್ನು ಕೊನೆಯ ತನಕ ನಾನು ಆಡಲೇಬೇಕು ಅನ್ನೋ ಹಠನೂ ಕೂಡ ಈಗ ಹುಟ್ಟಿದೆ. ನಿಜಕ್ಕೂ ಕೂಡ ಕೊನೆಯ ತನಕ ನಾನು ಆಡೇ ಆಡ್ತೀನಿ, ಬಿಡೋದಿಲ್ಲ. ಮೈಕಲ್, ನಾನು ಗೆದ್ದು ನಿನಗೆ ಗಿಫ್ಟಾಗಿ ನಾನು ಬಂದೇ ಬರ್ತೀನಿ. ನನ್ನ ನಿನ್ನ ಫ್ರೆಂಡ್ಶಿಪ್ ನಮ್ಮ ಕೊನೆ ಉಸಿರೋ ತನಕ ಇರುತ್ತೆ ಅಂತ ಹೇಳಿ ವಿನಯ್ ಹೇಳ್ತಿದ್ದಾನೆ.